ಬ್ರಿಡ್ಜ ಮರು ಚಾಲೂ ಮಾಡತ್ತೀರಿ?
ಈಗ ಸುಮಾರು 10 ದಿನಗಳಿಂದ ನಮಗೆ ಏನು ಲೋಳಸೂರು ಬ್ರಿಡ್ಜ್ ಎಲ್ಲ ನಾವು ಕ್ಲೋಸ್ ಮಾಡಿದ್ವಿ. ಯಾಕಂದರೆ ಭಾಳಷ್ಟು ನಿಯರ್ ಅಬೌಟ್ 80,000 ಪ್ಲಸ್ ನಮಗೆ ಕ್ಯೂಸೆಕ್ಸ್ ಈ ಲೋಳಸೂರು ಬ್ರಿಡ್ಜ್ ಮೇಲೆ ಇರೋದ್ರಿಂದ ನಮಗೆ ಸಂಚಾರ ಸ್ಥಗಿತಗೊಳಿಸಿದ್ದೀವಿ. ಸೊ ಈಗಾಗಲೇ ತಮ್ಗೆ ಗೊತ್ತಿರೋ ಹಾಗೆ ನೀರಿನ ಮಟ್ಟ ಕಡಿಮೆ ಆಗಿದೆ. 4 ದಿನದಿಂದ 50,000 ಕ್ಯೂಸೆಕ್ಸ್ ಮಾತ್ರ ಬರ್ತಾ ಇರೋದು. ಸೊ ಮತ್ತೆ ಘಟಪ್ರಭಾ ಬೇಸಿನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ರೆಡ್ ಅಲರ್ಟ್ ಇಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆ ಇದಕ್ಕೆ ಭೇಟಿ ನೀಡಿ ಅವರ ಪರಿಶೀಲನೆ ಮಾಡಿ ನಂತರ ನಮಗೆಲ್ಲ ಏನು ತಿಳಿಸಿದ್ರು ಅಂದ್ರೆ, ಅಟ್ಲೀಸ್ಟ್ ಈಗ ತಾತ್ಕಾಲಿಕವಾಗಿ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ದಿನ ಆದರೂ ನೀವು ನೀರಿನ ಮಟ್ಟ ನೋಡಿಕೊಂಡು ಸಂಚಾರಕ್ಕೆ ನಾವು ಓಪನ್ ಮಾಡಲಿಕ್ಕೆ ಹೇಳಿದ್ರು. ಹಾಗಾಗಿ ನಾವು ಮತ್ತೆ PWD ಇಲಾಖೆಯಿಂದ AW ಸಾಹೇಬರು ಮತ್ತೆ CBI ಸಾಹೇಬರು ಮತ್ತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಫೀಸರ್ ಮತ್ತು PS ಸಾಹೇಬರು ಎಲ್ಲರೂ ಸೇರಿ ಬಂದ್ವಿ. ನೋಡಿದಾಗ ಏನಾಗುತ್ತೆ ಅಂದ್ರೆ, ನಾವು ತಾತ್ಕಾಲಿಕವಾಗಿ ಓಪನ್ ಮಾಡಲಿಕ್ಕೆ ಎಲ್ಲರೂ ಸೇರಿ ನಿರ್ಧಾರ ಮಾಡ್ತೀವಿ.
ಸರ್, ವಾಹನಗಳು
ಈಗ ಹೆವಿ ವೆಹಿಕಲ್ ಬಿಟ್ಟು, ಏನು ಟ್ರಕ್, ಲಾರಿ ಅನ್ನತ್ತ ಅದನ್ನ ಬಿಟ್ಟು ಉಳಿದಿದ್ದು ಜನರಿಗೆ ಯೂಸ್ ಆಗುವಂತ ಟೂ ವೀಲರು, ಫೋರ್ ವೀಲರ್ ಅಂದ್ರೆ ಲೈಟ್ ಮೋಟರ್ ವೆಹಿಕಲ್ ಇರ್ಬೋದು, ಬಸ್ ಇರ್ಬೋದು, ಇವ್ರಿಗೆ ಮಾತ್ರ ನಾವು ಅಲೋ ಮಾಡಲಿಕ್ಕೆ ಇದು ಮಾಡಿದ್ವಿ.
ಓಕೆ.
ಎಂಪ್ಟಿ ವೆಹಿಕಲ್ ಬಿಡ್ಬೋದು, ಹೆವಿ ಲೋಡೆಡ್ ವೆಹಿಕಲ್ ಇಲ್ಲ.
ಓಕೆ.
ಎಂಪ್ಟಿ ವೆಹಿಕಲ್ ಬಿಡ್ಬೋದು.